ಓಂ ಶಾಂತಿ. ನಾನು ಆತ್ಮ ಮಿನುಗುವಂತಹ ನಕ್ಷತ್ರ ಈ ಭ್ರುಕುಟಿಯ ಸಿಂಹಾಸನದ ಮೇಲೆ ವಿರಾಜಮಾನನಾಗಿದ್ದೇನೆ. ನ ಆತ್ಮ ಸ್ವದರ್ಶನ ಚಕ್ರಧಾರಿಯಾಗಿದ್ದೇನೆ. ನ ಆತ್ಮ ಸಂಪೂರ್ಣ ಫರಿಷ್ಠ ಆಗಿದ್ದೇನೆ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ನಾನು ಆತ್ಮ ಏಕಾಗ್ರ ಚಿತ್ತಾಗಿದ್ದೇನೆ. ನಾನು ಆತ್ಮ ಪರಮ ಪವಿತ್ರನಾಗಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ನಾ ಆತ್ಮ ಸುಖಿಯಾಗಿದ್ದೇನೆ. ನಾ ಆತ್ಮ ಶೀತಲಾದೇವಿಯಾಗಿದ್ದೇನೆ. ನಾ ಆತ್ಮ ಪರಮ ಯೋಗಿನಿಯಾಗಿದ್ದೇನೆ. ನಾ ಆತ್ಮ ಕೊಡುವಂತಹ ದೇವತಾ ಆಗಿದ್ದೇನೆ. ನಾ ಆತ್ಮ ನಿರ್ವಿಘ್ನಾಗಿದ್ದೇನೆ. ನಾ ಆತ್ಮ ಶಿವಶಕ್ತಿಯಾಗಿದ್ದೇನೆ. ನಾ ಆತ್ಮ ಭರ್ಪೂರಾಗಿದ್ದೇನೆ. ನಾ ಆತ್ಮ ದಿವ್ಯ ಗುಣಗಳಿಂದ ಸಂಪನ್ನಾಗಿದ್ದೇನೆ. ನಾ ಆತ್ಮ ಖುಷದೇನಿ. ನಾ ಆತ್ಮ ಗಂಭೀರ ಮೂರತದೇನಿ. ನಾ ಆತ್ಮ ಧೈರ್ಯಶಾಲಿ ಅದೇನಿ. ನಾ ಆತ್ಮ ನಿರ್ಭಯ ಅದೇನಿ. ನಾ ಆತ್ಮ ಮಾಸ್ಟರ್ ಮುರಳೀಧರ್ ಅದೇನಿ. ನಾ ಆತ್ಮ ಗಾಡ್ಲಿ ಸ್ಟೂಡೆಂಟ್ ಅದೇನಿ. ನನ್ನೋರು ಒಬ್ಬ ಬಾಬಾ, ನನ್ನೋರು ಪರಮಾತ್ಮ, ನನ್ನೋರು ಈಶ್ವರ, ಅಲ್ಲ, ಖುದಾ, ನನ್ನೋರು ಒಬ್ಬರೇ ಆಗಿದ್ದಾರೆ. ನನ್ನೋರು ಸರ್ವಶಕ್ತಿಮಾನದರು. ನನ್ನೋರು ಖುದಾ ದೋಸ್ತದರು. ನನ್ನೋರು ಭಾಗ್ಯ ವಿಧಾತಾದರು. ನನ್ನೋರು ದುಃಖಹರ್ತ ಸುಖಕರ್ತಾದರು. ನನ್ನೋರು ಶಾಂತಿಯ ಸಾಗರದರು. ನನ್ನವರು ಪ್ರೀತಿಯ ಸಾಗರದರು. ನನ್ನೋರು ಶಕ್ತಿಯ ಸಾಗರದರು. ನನ್ನೋರು ಪವಿತ್ರತೆಯ ಸಾಗರದರು. ನನ್ನೋರು ಮುಕ್ತಿ, ಜೀವನ್ ಮುಕ್ತಿ ದಾತ ಕೊಡುವಂಥವರದರು. ನನ್ನವರು ಈ ನೀ ಜೀವನದ ನೌಕೆಯನ್ನು ಪಾರ ಮಾಡುವಂಥವರದರು. ನನ್ನವರು ಬ್ರಹ್ಮ ವಿಷ್ಣು ಶಂಕರಿಗೂ ಕೂಡ ರಚಯಿತನಾಗಿರುವಂಥ ಶಿವ ಬಾಬಾ ನನ್ನವರದರು. ನನ್ನವರು ಅಂಬಿಗಾಗಿ ಬಂದು ನನ್ನ ಜೀವನ ನೌಕೆಯನ್ನು ಪಾರು ಮಾಡುವಂಥವ್ರು. ನನ್ನವರು ಕಾಲರ್ಕಿಂತ ಮಹಾಕಾಲ ಮಹಾಕಾಲೇಶ್ವರನಾಗಿದ್ದಾರೆ. ನನ್ನವರು ಇಪ್ಪತ್ತೊಂದು ಜನ್ಮದ ಸಂಪೂರ್ಣ ಸುಖ ಶಾಂತಿ ಭರ್ಪೂರ್ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ನನ್ನವರು ಸಂಪೂರ್ಣ ನಿರ್ಮಲ, ನಿರ್ವಿಕಾರಿ, ನಿರಹಂಕಾರಿ, ನಿರಾಕಾರಿಯಾದರು. ನನ್ನವರು ಅಭೋಕ್ತ ಆದರು. ನನ್ನವರು ಅಜನ್ಮಾದರು. ನನ್ನವರು ಮಹಾನ್ಗಿಂತನೂ ಮಹಾನ ಹೈಯೆಸ್ಟ್ ಅಥಾರಿಟಿ ಉಳ್ಳಂಥವ್ರದರು. ನನ್ನವರು ಪರಮ್ ಆತ್ಮ ಆದರು. ನನ್ನವರು ಪರಮ ಪಿತಾ ಆದರು. ನನ್ನವರು ಯೋಗೇಶ್ವರದರು. ನನ್ನವರು ಪತಿಗಳಿಗಿಂತಲೂ ಪತಿ ಪರಮೇಶ್ವರ ಆದರು.
ಈ ರೀತಿ ನಾನು ಅಂದಾಗ ಸ್ವಮಾನ, ನನ್ನೋರಂದಾಗ ಪಾಪ. ಇದು ನಿರಂತರ ನಾವು ಪ್ರಾಕ್ಟೀಸ್ ಮಾಡೋಣ್ರಿ ಇಡೀ ದಿನ. ಓಂ ಶಾಂತಿ. Thank you. ಬಾಬಾ ನೀವು ತಮಗೂ ಕೂಡ.